ನೀವು ಇನ್ನು ಮುಂದೆ ರೋಡಿಗೆ ಓಡಾಡೋದು ಬಹಳ ಕಷ್ಟ ಆಗ್ತದಂತ ನಾ ಹೇಳಕತ್ತೀನಿ ನಾಳೆಯಿಂದ. ಯಾಕಂದ್ರೆ ಇವತ್ತೆಲ್ಲರೂ ಕೂಡ ಯಾವ್ಯಾವ ರೀತಿ ಏನೇನು ತಯಾರಿಗಳು ಮಾಡ್ಬೇಕನ್ನೋದು ಅವ್ರಿಗೆ ಗೊತ್ತಾಗ್ಯದ. ಅವ್ರು ಎಲ್ಲೇ ಅವ್ರ ಕಾರ್ ಗಾಡಿ ಬಂತಾರ ಮಕ್ಕಳಿಗೆ ನಾಲ್ಕು ಗಾಲಿ ಹವಾ ಬಿಡ್ತಕ್ಕಂತ ಕೆಲಸ ಇನ್ನು ಶುರು ಮಾಡ್ರಿ ನೀವು. ಯಾಕಂತಂದ್ರೆ ಅವರು ಕೂಡ ಅದೇ ಕೆಲಸನೇ ಮಾಡ್ಯಾರ. ಇನ್ಮೇಲೆ ನಾವು ಕೂಡ ಅದೇ ಶುರು ಮಾಡ್ಬೇಕಂತೇಳಿ ಇವತ್ತು ತಮ್ಮಲ್ಲಿ ನಾನು ಒತ್ತಾಯ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ನೀವು ಯಾರಿಗೆ ಅಂಜಂತ ಮಾತಿಲ್ಲ ಇನ್ನ. ಯಾಕಂದ್ರೆ ಮುಗಿದೋಯ್ತಿನ್ನ ಅಂದ್ ಯಾಕೆ ಇಲ್ಲಿ ತನಕ ಸರ್ಕಾರಕ್ಕ ಇವತ್ತು ನಾವು ಯಾವ ರೀತಿ ಗೌರವವನ್ನು ಸಲ್ಲಿಸಿದೀವಿ ಅಂತಕ್ಕಂಥದ್ದು ಅವರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಇವತ್ತು ಅವರು 3 ಬುಟ್ಟರು ದೊಡ್ಡರಂತಾರೆ, ಇನ್ಮೇಲೆ ನಾವು 6 ಬುಟ್ಟು ದೊಡ್ಡವರಾಗಿ ಆ ಮಕ್ಕಳಿಗೆ 3500 ಪಡಿತಕ್ಕಂಥ ಕೆಲಸ ನಾವು ಮಾಡ್ಬೇಕಿನ್ನ. ಯಾಕಂದ್ರೆ ಇವತ್ತು ನಾವು ಗುರುಗಳಿಗೆ ಮತ್ತು ರಾಜ್ಯಾಧ್ಯಕ್ಷರಿಗೆ ವಿನಂತಿ ಮಾಡ್ತೇವೆ, ಇನ್ನು ಶಾಂತಿ ಹೋರಾಟ ಇನ್ನು ಸಾಕಾಗ್ತದ. ಯಾಕಂತಂದ್ರೆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ಈ ಒಂದು ಭಾಗದೊಳಗ, ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದಂತ ಈ ಭಾಗದೊಳಗ ಕ್ರಾಂತಿಯಾಗಿ 3500 ರೂಪಾಯಿ ಇವತ್ತು ಒಂದು ಕಬ್ಬು ಟನ್ನಿಗೆ ಬೆಲೆನ ಇವತ್ತು ನಾವು ತಗೊಂತೀವಿ ಅಂತ ಹೇಳ್ತೀವಿ ಇವತ್ತ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ನಾವ್ ಇಷ್ಟೆಲ್ಲ ಆದ್ರೂ ಕೂಡ ಇಲ್ಲಿ ತನ ನೀವು ಕಣ್ ತೆರೆದಿಲ್ಲ, ಈ ಕಡೆ ತಿರುಗಿ ನೋಡಿಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ
ಏ ತಮ್ಮ ಮೈಕ್ ಸೌಂಡ
ಹಲೋ
ಸೌಂಡ್ ಬಾಕ್ಸ್ ಬಿಡ್ರಿಪ್ಪ, ಮುರ್ದಿರಿ ಈ ಕಡೆ ಸರಿ ಸ್ವಲ್ಪ.
ಯಾವುದೇ ಕಾರಣಕ್ಕೂ ಕೂಡ ಹೋರಾಟ ನಿಲ್ಲಂಗಿಲ್ಲ ಅಂತಕ್ಕಂಥ ಮಾತನ್ನ ನಾವು ಹೇಳ್ತೇವೆ ಇವತ್ತ. ಈಗಾಗಲೇ
ಸರ್.
ಗುಲ್ಬರ್ಗ, ಬೀದರ್ ಮತ್ತು ನಮ್ಮ ಯಾದಗಿರಿ ಈ ಭಾಗದಲ್ಲಿ ಕಬ್ಬಿನ ಕಾರ್ಖಾನೆ ಮಾಲೀಕರಿಗೆ ಕೂಡ ಗುರ್ಲಾಪುರದಿಂದ ಬೆಳಗಾವಿ ಜಿಲ್ಲೆಯ ಎಲ್ಲ ಕಿತ್ತೂರು ನಾಡಿನ ರೈತರ ಸಂದೇಶ ಇವತ್ತು ಅಲ್ಲಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಕೂಡ ಅಲ್ಲಿ 2700 ಕೊಟ್ಟಿವಿ, 800 ಕೊಟ್ಟಿವಿ ಅನ್ನೋ ಪ್ರಶ್ನೆನೇ ಇಲ್ಲ. ಇಲ್ಲೇನು ಗುರ್ಲಾಪುರದೊಳಗ 3500 ರೂಪಾಯಿ ಇವತ್ತ ಏನ್ ಘೋಷಣೆ ಆಗಂತ ದಿನ ಬಂದದ, ಅದು ಕೂಡ ಅಲ್ಲಿಗೂ ಕೂಡ ಸಂಬಂಧ ಪಡ್ತದ ಅಂತಕ್ಕಂಥ ಮಾತು ಇವತ್ತ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತಂದ್ರ ಇವತ್ತು ಅಲ್ಲಿನೂ ಕೂಡ ಕಬ್ಬು ಬೆಳಿತಕ್ಕಂತ ಹಲವಾರು ಕಬ್ಬು ಬೆಳೆಗಾರ ಅದಾರ. ಕಲಬುರಗಿ ಜಿಲ್ಲೆಯಿಂದ ಅಫಜಲ್ಪುರದವ್ರು ಕೂಡ ಬಂದಿದಾರ. ಅವರಿಗೆ ಕೂಡ ನಾವು ಮನವಿಯನ್ನು ಮಾಡ್ತೇವೆ. ಆ ಭಾಗದಲ್ಲಿ ಎಲ್ಲ ಕಾರ್ಖಾನೆಗಳು ಇವತ್ತ ನಾವು ಕೂಡ ಹೋಗಿ ಅಲ್ಲಿ 3500 ರೂಪಾಯಿ ಬೆಲೆ ಘೋಷಣೆ ಮಾಡಿ ಕಾರ್ಖಾನೆ ಆರಂಭ ಮಾಡಂಗಿತ್ತಪ್ಪ ಅಂತಂದ್ರೆ ಕಾರ್ಖಾನೆ ಶುರು ಮಾಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಇವತ್ತೇನ್ ಗುರ್ಲಾಪುರದಾಗ ಇರ್ತಕ್ಕಂಥ ಟೆಂಟ್ ಗುಲ್ಬರ್ಗಕ್ಕೂ ಕೂಡ ಇವತ್ತು ಮುಡ್ತದ ಅಂತಕ್ಕಂಥ ಮಾತು ಇವತ್ತ ಆ ಕಾರ್ಖಾನೆ ಮಾಲೀಕರಿಗೆ ಇವತ್ತ ತಿಳಿಸ್ಬೇಕಾಗ್ತದ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಇಷ್ಟೆಲ್ಲಾ ಜನ ರೈತರು, ಯುವಕರು ಎಲ್ರು ಕೂಡ, ವಕೀಲರು ನೋಡ್ರಿ, ಹಲವಾರು ವಿದ್ಯಾರ್ಥಿಗಳು ಬಂದು ಕಾರ್ಖಾನೆ ಮಾಲೀಕರ ಮಾರಿಗೆ ಉಗುಳಾರ, ವಕೀಲರ ಸಂಘದವರು ಬಂದು ಇವತ್ತು ಕಾರ್ಖಾನೆ ಮಾಲೀಕರಿಗೆ ಉಗುಳಾರ. ಮತ್ತೆ ನಮ್ಮ ಇವತ್ತು ಗಾಡಿ ರಿಪೇರಿ ಮಾಡ್ತಕ್ಕಂತ ಇವತ್ತ ಮೆಕ್ಯಾನಿಕರು ಕೂಡ ಇವತ್ತು ಅವ್ರ ಮಾರಿಗೆ ಉಗುಳಿ ಹೋಗ್ಯಾರ. ಮತ್ತು ಇವತ್ತ ಆಟೋ ಚಾಲಕ ಸಂಘದವ್ರು ಕೂಡ ಬಂದು ಅವ್ರ ಮಾರಿ ಉಗುಳ್ಯಾರ. ಇನ್ನ ಎಷ್ಟು ಜನ ನಿಮಗೆ ಉಗುಳ್ಬೇಕಾಗ್ಯದ ಹೇಳ್ರಿ. ಒಂದೇ ಸಲ ನೀವು ಇತ್ತಲಿಗೆ ಬಂದು ಉಗುಳ್ತಕ್ಕಂತ ಕೆಲಸ ನಾವೆಲ್ಲರೂ ಕೂಡ ಇವತ್ತು ಮಾಡ್ತೀವಿ. ಇನ್ನು ಕೂಡ ಇವತ್ತು ಉಗುಳು ಮಾರಿ ದೇವರು ಇವತ್ತೇನ್ ನಾವು ಉಗುಳಿರ್ತಕ್ಕಂಥ ಉಗುಳನ್ನು ಇವತ್ತು ವರ್ಷಿಗೆ ಎತ್ತಿರು ಅಥವಾ ಇಲ್ಲಿ 3,500 ರೂಪಾಯಿ ಇವತ್ತು ಬೆಲೆ ಕೊಟ್ಟು ರೈತರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ಲಿಲ್ಲಪ್ಪ ಅಂತಂದ್ರೆ ಇನ್ನು ಕೂಡ ನಿಮಗ ಯಾವ ರೀತಿ ರೈತರ ಒಂದು ಆಕ್ರೋಶ ಹೋರಾಟ ಯಾವ ರೀತಿ ಬದಲಾವಣೆ ಆಗ್ತದ ಅನ್ನೋದ್ರ ಬಗ್ಗೆ ಇನ್ನು ಕೂಡ ತೀರ್ಮಾನ ಆಗ್ತದ. ಇವತ್ತು ಈ ಒಂದು ಹೋರಾಟಕ್ಕೆ.